ಭಾಗದ ಮಾದನ್ ಕೆರೆ ಮತ್ತು ದಾಸರಳ್ಳಿ ಕೆರೆ ತುಂಬಿಸಿದಾಗ ಜನ ಹೇಳಿದ್ರು ಮತ್ತೆ ನೀವೇನು ಓಟ್ ಕೇಳಕ್ ಬರ್ಬಿಡೋಣ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ನಿನಗ ಓಡ್ಕೊಡೋದು ಇನ್ಯಾನಿಗ್ ಕೊಡೋಣ ಅಂತ ಹೇಳಿದ್ರು ಏನ್ ಆಚಾರ ಕೆಟ್ಟಿತ್ತೋ ಗೊತ್ತಿಲ್ಲ ಕೆಲಸ ಮಾಡ್ಲಿಲ್ಲ ಅಂತ ಜನ ಹೇಳಿಲ್ಲ ಕೆಲಸದ ಮುಂದೆ ಇವನು ಇವನ ಕೆಲಸ ಮಾಡಾರ ಯಾರು ಇಲ್ಲ ಅಂತಲೇ ಮೆಚ್ಚುಗೆ ಮಾತಾಡಿದ್ರಿ ಆದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ನಮ್ ಕೆಲಸದ ಚರ್ಚೆ ಆಗಲಿಲ್ಲ ಅಪಪ್ರಚಾರ ಚರ್ಚೆ ಆಯ್ತು ನಮ್ಮ ನಾಯಕರ ಹೆಸರನ್ನೂ ಬಳಸ್ಕೊಂಡ್ರು ಅವ್ರ ಹೆಸರು ಬಳಸ್ಕೊಂಡು ಅಪಪ್ರಚಾರ ಮಾಡಿದ್ರು ನಮ್ಗೆ ಆಚಾರ ಕೆಟ್ಟಿತ್ತು ಅಂತ ಕಾಣುತ್ತೆ ಜನತಾದಳನ್ನು ಅವರಿಗೆ ಸಪೋರ್ಟ್ ಮಾಡ್ಬಿಡ್ತು ಅವರು ಅವರಿಗೆ ಸಪೋರ್ಟ್ ಮಾಡಿದ್ರು ಒಂದ್ ಕ್ಷಣ ದುಡಿಯ ಎತ್ತಿಗೆ ಮೇವು ಹಾಕಬೇಕು ಅಂತ ಯೋಚನೆ ಮಾಡಿದ್ರೆ ಕೆಲಸ ಮಾಡೋರಿಗೆ ಓಟ್ ಕೊಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಓಟ್ ಹಾಕಿದ್ರಲ್ಲ ಕುಣ್ಕೊಂಡು ಕಾಂಗ್ರೆಸ್ಗೆ ಹೊಡೆದ್ರಲ್ಲ ಊಟ ಹೊಡೆದೂಟ ಇವತ್ತು ವರ್ಷಕ್ಕೆ ಬೇಕ ಗುಡ್ಡವ ವರ್ಷಕ್ಕೆ ಬೇಕ ಗುಡ್ಡವಂದ್ರೆ ಒಂದ್ಸರಿಕೋಬಾರದು ಅಂತಿದ್ರೆ